ಅಂಬೇಡ್ಕರ್ ಜಿಗೆ. ಮಾಧ್ಯಮ ಮಿತ್ರರೇ, ಏನಿವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ದಲಿತ ಸಂಘಟನೆಗಳ ಒಂದು ಮುಖಂಡರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಒಂದು ವಿಚಾರ ಏನು, ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೊಂದರ ಮೇಲೆ ಮುಖ್ಯಮಂತ್ರಿಯನ್ನ ಬದಲಾಯಿಸ್ತಕ್ಕಂಥ ಒಂದು ವಿಚಾರ ಬಹಳ ದೊಡ್ಡದಾಗಿ ಹರಡ್ತಾ ಇದೆ. ಹಂಗಾಗಿ ನಾವೂ ಸಹ ಎಲ್ಲ ದಲಿತ ಸಂಘಟನೆಗಳಲ್ಲಿರ್ತಕ್ಕಂಥ ಮುಖಂಡರುಗಳು ಏನು ಇವತ್ತೊಂದು ಈ ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ವಿಚಾರವನ್ನು ಮುಟ್ಟಿಸ್ಲಿಕ್ಕೆ ನಮ್ಮ ಮುಖಂಡರನ್ನೆಲ್ಲಾನು ಕರೆದಿದ್ದೀವಿ. ಈ ಒಂದು ಸಭೆಗೆ ಕೋಲಾರ ಜಿಲ್ಲಾ ಸಂಘಟನಾ ಸಂಯೋಜಕರಾಗಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಮೆಕ್ಯಾನಿಕ್ ಶ್ರೀನಿವಾಸರವರು ಬಂದಿದ್ದಾರೆ. ಅದೇ ರೀತಿ ಕೋಲಾರ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಅಂಬೇಡ್ಕರ್ ವಾದ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಜಮ್ನಳ್ಳಿ ಶ್ರೀನಿವಾಸ್ ಅವರು ಬಂದಿದ್ದಾರೆ. ತಾಲೂಕಾ ಮುಖಂಡರಾಗಿರ್ತಕ್ಕಂಥ ಮಾದಿಗ ದಂಡೋರ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಚಲುನಾಯಕನಹಳ್ಳಿ ಮುನ್ರಾಜ್ ಅವರು ಬಂದಿದ್ದಾರೆ. ಮುಳಬಾಗಲ್ ತಾಲೂಕು ಬಲಗೈ ಸಮುದಾಯದ ಅಧ್ಯಕ್ಷರಾಗಿರ್ತಕ್ಕಂಥ ಅಂಗನಹಳ್ಳಿ ಚಿನ್ನಪ್ಪಣ್ಣ ಅವರು ಬಂದಿದ್ದಾರೆ. ರೈತ ಮಿತ್ರ ಸಂಘಟನೆಯ ನಮ್ಮ ಗೌರವಾಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಂಡಳ್ಳಿ ಶ್ರೀರಾಮಣ್ಣ ಅವರು ಬಂದಿದ್ದಾರೆ. ಅದೇ ರೀತಿ ದಲಿತ ಸಂಘರ್ಷ ಸಮಿತಿ ಹಿರಿಯ ಹೋರಾಟಗಾರರು ಹಾಗೂ ಕಲಾವಿದರಾಗಿರ್ತಕ್ಕಂಥ ಆ, ನಮ್ಮ ಮುನ್ಚೌಡಪ್ಪ ಸರ್ ಅವರು ಬಂದಿದ್ದಾರೆ. ಅದೇ ರೀತಿ ತಾಲೂಕು ಮುಖಂಡರಾಗಿರ್ತಕ್ಕಂಥ ಅಂಬೇಡ್ಕರ್ ವಾದದ ಸಂಘಟನೆಯ ಮುಖಂಡರಾಗಿರ್ತಕ್ಕಂಥ ನಮ್ಮ ಮೇಲೇರಿ ವೆಂಕಟೇಶಣ್ಣ ಅವರು ಬಂದಿದ್ದಾರೆ. ನಾವು ನಮ್ಮ ಎಲ್ಲಾ ಮುಖಂಡರ ಒಕ್ಕೂರಿನ ಮಾತು ಅಂತ ಸಹ ಭಾವಿಸ್ಬೇಕು. ಯಾಕೆ ಅಂತಂದ್ರೆ ಈ ಹಿಂದೆ ಒಂದು ಸಂವಿಧಾನ ವಿಚಾರ ಬಂದಾಗ ಸಂವಿಧಾನವನ್ನ ಉಳಿಸ್ಕೊಳ್ಬೇಕು ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಹಿರಿಯ ನಾಯಕರು ಏನು ಸಂದೇಶ ಕೊಟ್ಟರೋ ಸಂವಿಧಾನ ಉಳಿವಿಗಾಗಿ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರವನ್ನ ತರಲೇಬೇಕು ಅಂತೇಳಿ ಪಣ ತೊಟ್ಟರು. ಇಡೀ ಏನು ಕರ್ನಾಟಕ ರಾಜ್ಯಾದ್ಯಂತ ದಲಿತ ಮುಖಂಡರು ಒಕ್ಕೂರಿನಿಂದ ದುಡಿದು ಸಂವಿಧಾನ ಉಳಿವಿಗಾಗಿ ನಾವು ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದ್ವಿ. ಅಧಿಕಾರಕ್ಕೆ ತಂದ ನಂತರ ಅಹಿಂದ ನಾಯಕರು ಅನ್ಸ್ಕೊಂಡಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರು ಮುಖ್ಯಮಂತ್ರಿಗಳಾದ್ರು. ಅದ್ರ ಹಿಂದೆನೆ ಸಹ ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಈ ಬಾರಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರೇನು ಸಹ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರೇನು ಸಹ ದಲಿತ ಮುಖ್ಯಮಂತ್ರಿಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ನಮ್ಮ ಹಿರಿಯ ನಾಯಕರು ವೆಂಕಟರಮಣ್ಣ ಆಗಿರ್ಬೋದು, ಕೆ ದಿವಂಗತ ಕೆ ಶಿವರಾಮ್ ಸಾಹೇಬ್ರಾಗಿರ್ಬೋದು, ಇನ್ನೂ ಹಲವಾರು ಸಂಘಟನೆಗಳು ನಮ್ಮ ಕೇಶವಮೂರ್ತಿ ಅವರಾಗಿರ್ಬೋದು, ಹಲವಾರು ಸಂಘಟನೆ ಮುಖಂಡರುಗಳು ಇಡೀ ರಾಜ್ಯಾದ್ಯಂತ ದಲಿತ ಮುಖ್ಯಮಂತ್ರಿ ಕೂಗನ್ನ ನಾವು ಎತ್ತಿದ್ವಿ. ಆ ದಲಿತ ಮುಖ್ಯಮಂತ್ರಿ ಕೂಗೆತ್ತಿದಾಗ ಬಂದಂತಹ ಸರ್ಕಾರಗಳು ಎರಡು ಸರ್ಕಾರಗಳಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಕಾರಜೋಳ ಸಾಹೇಬ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ರು. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾಗ ಆ ಏನು ಕಾಂಗ್ರೆಸ್ ಮತ್ತು ದಳ ಇದ್ದಂತ ಸಂದರ್ಭದಲ್ಲಿ ಪರಮೇಶ್ವರ್ ಸಾಹೇಬ್ರನ್ನ ಆ ಉಪಮುಖ್ಯಮಂತ್ರಿ ಮಾಡಿದ್ರು. ಆ ಕೂಗು ಬಂದ ನಂತರ ಉಪಮುಖ್ಯಮಂತ್ರಿ ಮಾಡಿದಂತ ಒಂದು ಸ್ಥಾನ ನಾವು ದಲಿತ ಸಂಘಟನೆಗಳ ಮುಖಂಡರು ಗಳಿಸಿದ್ದಾರೆ. ಅಂತ ಒಂದು ಇದರಲ್ಲಿ ಇವತ್ತು ನಾವ್ ಹೇಳ್ತಾ ಇದ್ದೀವಿ, ಏನು ಎರಡೂವರೆ ವರ್ಷಗಳ ಕಾಲ ನೀವು ಮುಖ್ಯಮಂತ್ರಿಯನ್ನ ಬದಲಾಯಿಸ್ತೀವಿ ಅಂತೇಳಿ ನಿಮ್ಮ ಸರ್ಕಾರದಲ್ಲಿ ಇವತ್ತು ಏನು ಕೂಗೆದ್ದಿದೆ, ಆ ಕೂಗಿಗೆ ಜಿಲ್ಲೆ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ತಾಲೂಕುಗಳಿಂದ ಆಗಿರ್ಬೋದು, ನಮ್ಮ ಎಲ್ಲಾ ಮುಖಂಡರುಗಳು ಒತ್ತಾಯ ಮಾಡೋದಿಷ್ಟೇನೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಇಡೀ ದಲಿತ ಸಮುದಾಯ ಏನಿವತ್ತು ಒಂದು ಕೋಟಿ ಒಂದೂವರೆ ಕೋಟಿ ಇರ್ತಕ್ಕಂಥ ದಲಿತ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೀವಿ. ಪ್ರಥಮ ಸ್ಥಾನದಲ್ಲಿದ್ದು ತಮ್ಮ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ಆಡಳಿತ ನೀಡಿದ್ದಾರೆ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲೂ ಸಹ ಮುಖ್ಯಮಂತ್ರಿಯ ಬದಲಾವಣೆಯ ಕೂಗು ಅಲೆ ಎದ್ದಿದೆ. ಅಲೆ ಎದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲಾ ಮುಖಂಡರುಗಳನ್ನು ಕೇಳೋದಿಷ್ಟೇನೆ, ನೀವೇನಾದ್ರೂ ಮುಖ್ಯಮಂತ್ರಿ ಬದಲಾಯಿಸೋದಾದ್ರೆ ಬದಲಾಯಿಸೋದಾದ್ರೆ ದಲಿತ ಮುಖ್ಯಮಂತ್ರಿಗೆ ಅವಕಾಶ ಕೊಡಬೇಕು. ಎರಡೂವರೆ ವರ್ಷಗಳ ಕಾಲ ದಲಿತ ಮುಖ್ಯಮಂತ್ರಿ ಕಾ ಒಂದು ಅವಕಾಶ ಕೊಟ್ಟಾಗ ಸುಮಾರು ಒಂದು ಐದು ಜನ ಹಿರಿಯ ಇವರಿದ್ದಾರೆ, ಯಾರನ್ನಾದ್ರೂ ಮಾಡಬಹುದು, ಯಾರನ್ನಾದ್ರೂ ಆಗ್ಬಹುದು. ತಾವು ಏನಿವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ತಪ್ಪು ಕೈ ತಪ್ಪಿತು, ತದನಂತರ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಈಶ್ವ ನಮ್ಮ ಪರಮೇಶ್ವರ್ಜಿರವ್ರ ಕೈ ತಪ್ಪಿತು. ಎಲ್ಲರೂ ಒಂದೊಂದ್ ಕಡೆಯಿಂದ ಅದೇ ಒಂದು ಅಧಿಕಾರದ ಅವಧಿಯಲ್ಲಿ ಆ ಅವಕಾಶಗಳನ್ನ ತಪ್ಪಿಸ್ಕೊಂಡು ಆ ಅವಕಾಶಗಳು ವಂಚಿತರಾಗಿದ್ದಾರೆ. ಆದ್ರಿಂದ ನಮ್ಮ ಕೂಗಿಷ್ಟೇನೆ, ದಲಿತ ಮುಖ್ಯಮಂತ್ರಿಯನ್ನ ಎರಡೂವರೆ ವರ್ಷಗಳ ಕಾಲಕ್ಕೆ ನೀವು ಬದಲಾಯಿಸೋದಾದ್ರೆ ಎರಡೂವರೆ ವರ್ಷಗಳ ಕಾಲ ದಲಿತರನ್ನ ದಲಿತ ಮುಖ್ಯಮಂತ್ರಿಯನ್ನ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರದ ಉಸ್ತುವಾರಿಗಳಾಗಿರ್ತಕ್ಕಂಥ ಯಾರು ರಾಹುಲ್ ಗಾಂಧಿ ಸಾಹೇಬ್ರಾಗಿರ್ಬೋದು, ವೇಣುಗೋಪಾಲ್ ಜಿ ಆಗಿರ್ಬೋದು, ಸುರ್ಜೇವಾಲಾ ಆಗಿರ್ಬೋದು, ಹಿರಿಯ ಆ ಇವ್ರು ಯಾರಿದ್ದೀರೋ ಅವ್ರ ಗಮನಕ್ಕೆ ಈ ಒಂದು ಸಂದೇಶ ಹೋಗ್ಬೇಕು. ಹಂತ ಹಂತವಾಗಿ ನೀವು ಇಪ್ಪತ್ತೊಂದರ ಮೇಲೆ ಏನು ಎರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿ ಬದಲಾವಣೆ ಅಂತ ಬಂದಾಗ ದಲಿತ ಮುಖ್ಯಮಂತ್ರಿಗೆ ಅವಕಾಶ ಕೊಡಬೇಕು. ಇಲ್ಲ ನಾವು ಮುಂದುವರಿತೀವಿ ಅನ್ನೋದಾದ್ರೆ ಸಿದ್ದರಾಮಯ್ಯ ಸರ್ ಅವರೇ, ಯಾರು ಯಾರ್ದು ಅಭ್ಯಂತರ ಇಲ್ಲ, ಅವ್ರು ಮುಂದುವರಿಲಿ. ನೀವು ಬದಲಾಯಿಸೋದಾದ್ರೆ ಎರಡೂವರೆ ವರ್ಷಗಳ ಕಾಲ ನಮ್ಮನ್ನ ದಲಿತ ಮುಖ್ಯಮಂತ್ರಿಗೆ ಅವಕಾಶ ಕೊಡಬೇಕು, ದಲಿತ ಮುಖ್ಯಮಂತ್ರಿ ಆಗ್ಬೇಕು. ಯಾಕೆಂದ್ರೆ ಸಂವಿಧಾನದ ಅಡಿಯಲ್ಲಿ ಇವತ್ತು ಬಂದಿದೆ, ಏನು ಸಂವಿಧಾನದ ಅಡಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಅದೇ ರೀತಿ ನಾವು ಎಲ್ಲಾ ಕೂಗು ಎದ್ದಿರ್ತಕ್ಕಂಥದ್ದು ಮಾಧ್ಯಮ ಮಿತ್ರಗಳೆಲ್ಲಾನು ಗಮನಿಸಿದ್ದೀರಿ, ಎಲ್ರೂ ಕಣ್ಣಾರೆ ನೋಡ್ತಾ ಇದ್ದೀರಿ, ಕಿವಿಯಾರ ಕೇಳ್ತಾ ಇದ್ದೀರಿ. ಆದ್ರಿಂದ ನಮ್ಮ ಎಲ್ಲಾ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ ದಲಿತ ಮುಖ್ಯಮಂತ್ರಿಯನ್ನ ನೀವು ಮಾಡಬೇಕು ಅನ್ನೋದು ಒಂದು ನಮ್ಮ ತಾಲೂಕಿನಿಂದ, ಗಡಿ ಭಾಗದ ಮುಳಬಾಗಲ್ ತಾಲೂಕಿನಿಂದ ನಮ್ಮ ಎಲ್ಲಾ ಆ, ದಲಿತ ಮುಖಂಡರು, ಆ ಸಮುದಾಯ ಮುಖಂಡರುಗಳು ಎಲ್ಲರ ನೇತೃತ್ವದಲ್ಲಿ ಇವತ್ತು ನಾವು ಸರ್ಕಾರಕ್ಕೆ ಒಂದು ಗಮನಕ್ಕೆ ತರ್ತಕ್ಕಂಥ ಒಂದು ಮಾಧ್ಯಮ ಪ್ರೆಸ್ ಮೀಟಿಂಗ್ ಅನ್ನ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಇಷ್ಟನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಎಲ್ಲಾ ಮುಖಂಡರುಗಳು ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಸ್ವತಂತ್ರ ಪಕ್ಷ ಅಧಿಕಾರಕ್ಕೆ ಬಂದಾಗಲೇ ಘೋಷಣೆ ಆಗಿತ್ತಲ್ಲ, ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಅವರು.
ಸರ್, ಅದನ್ನೇ ಸ್ವತಂತ್ರ ಪಕ್ಷನ ಅವ್ರು ಏನು ಎರಡೂವರೆ ವರ್ಷಗಳ ಕಾಲ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು. ಡಿ ಕೆ ಶಿವಕುಮಾರ್ ಸಾಹೇಬ್ರೇನು ಆಡಳಿತನ ಸಾಮರ್ಥ್ಯ ಇರ್ತಕ್ಕಂಥ ವ್ಯಕ್ತಿ ಅಂತ ವ್ಯಕ್ತಿ ಅಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಅವರುನು ಪಕ್ಷ ಅಧಿಕಾರಕ್ಕೆ ಬರ್ಬೇಕಾಗಿದ್ದರೆ ದುಡಿದಿದ್ದಾರೆ, ಪಕ್ಷಕ್ಕೆ ಪಕ್ಷಕ್ಕಾಗಿ ಶತಾಯಗತಾಯ ಪಕ್ಷ ಅಧಿಕಾರಕ್ಕೆ ಬರ್ಬೇಕು ಅಂತ ಹೇಳಿ ದುಡಿದಿರ್ತಕ್ಕಂಥ ವ್ಯಕ್ತಿ, ನಾವು ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಆದ್ರೆ ಎರಡೂವರೆ ವರ್ಷಗಳ ಕಾಲ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಆ, ಅದು ಬೇಕಾಗಿಲ್ಲ. ಅವರು ಸರ್ಕಾರ ನಡೆಸಬೇಕು ಅಂತಂದ್ರೆ ಒಂದು ಐದು ವರ್ಷ ಅವರ ಹಿಡಿತದಲ್ಲಿದ್ದಾಗ ಇಡೀ ಒಂದು ವ್ಯವಸ್ಥೆ ಬದಲಾವಣೆ ಆಗ್ತದೆ ಅನ್ನೋದು ನಮ್ಮ ನಮ್ಮ ಮನಸ್ಸು ಆಗಿದೆ. ಹಂಗಾಗಿ ಈಗಿನ ಮಧ್ಯಂತರ ಒಂದು ಇದ್ರಲ್ಲಿ ಏನು ಅವರೇ ಹೇಳ್ತಾ ಇದ್ದಾರೆ, ಈ ಕಡೆ ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ಮಾಡ್ತೀವಿ, ಈ ಕಡೆ ಇನ್ನೊಬ್ರನ್ನ ಯಾರೋ ಮಾಡ್ಬೇಕು ಅಂತ ಹೇಳಿ ಅವರೇ ಎದ್ದಾಗ ನಾವು ದಲಿತ ಮುಖ್ಯಮಂತ್ರಿಯನ್ನ ಮಾಡಿ ಸಾಹೇಬರಿಗೆ ಡಿ ಕೆ ಶಿವಕುಮಾರ್ ಸಾಹೇಬರು ಕೊಡೋದಾದ್ರೆ ಪೂರ್ತಿ ಅವಧಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಈಗ ಏನು ದಲಿತ ಮುಖ್ಯಮಂತ್ರಿಯನ್ನ ಮಾಡಿದ್ದೆ ಆದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ದಲಿತ ಸಮುದಾಯ ಎಚ್ಚೆತ್ಕೊಳ್ತದೆ. ಎಚ್ಚೆತ್ಕೊಂಡಾಗ ಮತ್ತೊಂದು ಸಾರಿ ಅಧಿಕಾರಕ್ಕೆ ಬರ್ಲಿಕ್ಕೆ ಅವಕಾಶ ಇರ್ತದೆ. ಅಂತ ಸಂದರ್ಭದಲ್ಲಿ ಐದು ವರ್ಷ ಸತತವಾಗಿ ಐದು ವರ್ಷ ಅಧಿಕಾರ ಡಿ ಕೆ ಶಿವಕುಮಾರ್ ಸಾಹೇಬ್ ನಡೆಸಲಿ ಅನ್ನೋದೊಂದು ನಮ್ ಧ್ಯೇಯ ಇದೆ ಸರ್.
ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ಸಂಪೂರ್ಣವಾಗಿ ರಾಜ್ಯಾದ್ಯಂತ ದಲಿತ ಪರ ಸಂಘಟನೆ ಕಾಂಗ್ರೆಸ್ ಸರ್ಕಾರ ಬೆಂಬಲಿಸಿದೆ. ಇದೇ.
ದಲಿತರಿಗೆ ಒಂದು ಅವಕಾಶ ಕೊಡಿಸೋದ್ರಲ್ಲಿ ಯಾಕೆ ಮೀನಾಮೇಷ ವಹಿಸ್ತಾರೆ?
ಮೀನಾಮೇಷ ಅಂತಂದ್ರೆ ಇವರಲ್ಲೇನೆ ಬಂದಿಲ್ಲ ಸರ್, ಎಲ್ಲಾ ಪಕ್ಷಗಳಿಂದಾನೂ ಬಂದಿದೆ. ಸರ್ಕಾರ ಏನು ಒಂದು ಕರ್ನಾಟಕ ರಾಜ್ಯದಲ್ಲಿ ಆಗಿರ್ಬೋದು, ಒಂದು ಮತದಾನದ ಹಕ್ಕು ಬಂದಾಗ್ಲಿಂದಾನು ಏನು ಒಂದು ದಲಿತರನ್ನ ಒಂದು ಮುಂದಾಳತ್ವ ತಗೊಬೇಕು ಅಂತಂದ್ರೆ ಎಲ್ಲಾ ಪಕ್ಷಗಳಲ್ಲೂ ಇದೆ ಅದು. ಆದ್ರೆ ನಾವು ಅದನ್ನೇ ಹೇಳಿದ್ದು, ಎರಡ್ ಸಾವಿರದ ಹದಿನೆಂಟರಲ್ಲೇನೆ ನಾವು ಈ ದಲಿತ ಮುಖ್ಯಮಂತ್ರಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತಂದ್ರೆ ದಲಿತ ಮುಖ್ಯಮಂತ್ರಿ ಮಾಡ್ಬೇಕು, ಇಲ್ಲ ಅಂತಂದ್ರೆ ನಾವು ಮುಂದಿನ ಚುನಾವಣೆಗಳಲ್ಲಿ ನಾವು ಬೇರೆ ರೀತಿನೇ ನಾವು ಸಂದೇಶ ಕೊಡ್ಬೇಕಾಗ್ತದೆ ಅಂತೇಳಿ ಆಗಿನ ಸಂದರ್ಭದಲ್ಲಿ ಎಚ್ಚರಿಕೆ ಕೊಟ್ಟಿದ್ದಕ್ಕೇನೆ ಎರಡೂ ಪಕ್ಷಗಳಲ್ಲಿ ಆಗ ಅಧಿಕಾರಕ್ಕೆ ಬಂದಂತ ಪಕ್ಷಗಳಲ್ಲಿ ಉಪಮುಖ್ಯಮಂತ್ರಿ ಸ್ಥಾನಗಳನ್ನು ಕೊಟ್ಟರು. ಈಗ ನಾವು ಏನು ಎರಡೂವರೆ ವರ್ಷ ಕಾಲ ತಾವು ಅಧಿಕಾರ ಬದಲಾಯಿಸೋದಾದ್ರೆ ದಲಿತ ಮುಖ್ಯಮಂತ್ರಿ ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ ಸರ್.
ಕಾಂಗ್ರೆಸ್ ಸರ್ಕಾರ ನಾವು ದಲಿತರ ಪರ, ಅಲ್ಪಸಂಖ್ಯಾತರ ಪರವಾಗಿ ಹೇಳ್ಕೊಂತ ಬರ್ತಾ ಇದೆ ಹೊರತು ಯಾವತ್ತು ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕನ್ನೋ ಆಲೋಚನೆ ಕಾಣ್ದಂಗಿಲ್ಲ.
ಸರ್, ಅದು ಕಾಣದಿದ್ದಕ್ಕೇನೆ ನಾವು ಇವಾಗ ಎಲ್ಲರೂ ಪ್ರಜ್ಞಾವಂತರಾಗಿದ್ದೀವಿ. ಹಿಂದೆ ಎಲ್ಲ ವೋಟ್ ಬ್ಯಾಂಕ್ ಆಗಿದ್ವಿ, ಈಗೆಲ್ಲ ಪ್ರಜ್ಞಾವಂತರಾಗಿದ್ದೀವಿ. ಆ ಪ್ರಜ್ಞಾವಂತರಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿರ್ತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತು, ನೀವೇ ಹೇಳ್ತಾ ಇದ್ದೀರಿ. ಇವತ್ತು ಏನು ಸಂವಿಧಾನ ಉಳಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿದ್ದೀವಿ. ಅದೇ ಸಂವಿಧಾನವನ್ನ ಉಳಿಸೋದ್ರ ಮುಖಾಂತರ ಇವತ್ತು ನಮಗೆ ದಲಿತ ಮುಖ್ಯಮಂತ್ರಿ ಅವಕಾಶ ಕೊಡಿ ಅಂತ ಕೂಡ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್.
ಯಾವುದೇ ನೀಡದೆ ಇದ್ರೆ ನಿಮ್ಮ
ಆ ತದನಂತರ ರಾಜ್ಯದಲ್ಲಿರ್ತಕ್ಕಂಥ ಹಿರಿಯ ಮುಖಂಡರುಗಳು ಎಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಏನು ಯಾವ ದಿಕ್ಕಿನ ಕಡೆಗೆ ಹೋಗ್ಬೇಕು ಅಂತ ಹೇಳಿ ರಾಜ್ಯ ನಾಯಕರು ಒಂದು ಸಂದೇಶ ಕೊಡ್ತಾರೆ ಸರ್. ಅದರಂತೆ ನಾವು ತಾಲೂಕು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ನಾಯಕ ನಾಯಕರುಗಳು ನಿರ್ಣಯ ಮಾಡ್ತೀವಿ.
ವಂದಿಸ್ತಾ ಏನು ಇವತ್ತು ಒಂದು ಪತ್ರಿಕಾ ಹೇಳಿಕೆ ನೀಡಬೇಕು ಅಂತ ರಾಜ್ಯ ನಾಯಕರುಗಳ ಒಂದು ಆದೇಶದಂತೆ ಇವತ್ತೊಂದು ಸಣ್ಣದಾಗಿ ಒಂದು ಸಭೆ ಏನೋ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ವಿಚಾರ ಇಷ್ಟೇ, ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ ಇದುವರೆಗೂ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಬ್ಬ ದಲಿತ ಸಿ ಎಂ ಆಗೋಕ್ಕೆ ಅವಕಾಶ ನೀಡಿಲ್ಲ. ಅದು ಯಾವುದೇ ನಮ್ಮನ್ನು ಆಳ್ತಿರುವ ಎಲ್ಲ ಪಕ್ಷಗಳು, ನಾನು ಒಂದೇ ಪಕ್ಷ ಅಂತ ಹೇಳಕ್ಕಾಗಲ್ಲ, ಅದು J D S, Congress, B J P ಯಾರೇ ಆಗಿರ್ಲಿ ಯಾರೇ ಆಗಲಿ ಈಗ ಪ್ರಜ್ಞಾವಂತರು, ದೇಶ ಜವಾಬ್ದಾರಿ ಹೊತ್ಕೊಂಡತಕ್ಕ ಸುಮಾರು ಜನ ಆ, ದಲಿತ ನಾಯಕರು ನಮ್ಮ ರಾಜ್ಯದಲ್ಲಿದ್ದಾರೆ. ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿ ತಗೊಂಡ್ರೆ ಆ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಆ, ಮಹದೇವಪ್ಪ ಇರ್ಬೋದು, ಮತ್ತೆ ನಮ್ಮ ಏನು ಪರಮೇಶ್ವರ್ ಆಗಿರ್ಬೋದು, ಕೆ ಎಚ್ ಮುನಿಯಪ್ಪ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಇವರೆಲ್ಲ ಅಂಬೇಡ್ಕರ್ ವಾದಿಗಳು. ಅಂಬೇಡ್ಕರ್ ವಿಚಾರಗಳನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋದಂಥವ್ರು, ಜನಾಂಗ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು. ಯಾಕೆ ಯಾಕೆ ನಿಮ್ಗೆಲ್ಲ ಒಂದು ಎಸ್ ಸಿ ಎಸ್ ಟಿ ಅವ್ರನ್ನ ನೋಡಿದ್ರೆ ಒಬ್ಬ ಸಿ ಎಂ ಮಾಡೋಕೆ ಏನ್ ನಿಮ್ಗೆ? ಈಗ ಎಲ್ಲಾ ಜಾತಿಯವರು ಇವಾಗ ಆಗಿದ್ದಾರೆ. ನಾವು ಕೇಳೋದಂದ್ರೆ ರಾಜ್ಯದಲ್ಲಿ ಎಷ್ಟು ಜಾತಿಗಳಿದೀವೋ ಎಲ್ಲಾ ಜಾತಿಯವರು ಸಿ ಎಂ ಆಗಿದ್ದಾರೆ.
ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗದವರು ಆಗಿಲ್ಲ. ಇದು ನಮ್ಮ ಕೊರಗು. ಇದು ಇಡೀ ನಮ್ಮ ಕೊರಗೆ ಅಲ್ಲ, ಇಡೀ ರಾಜ್ಯದ ದಲಿತರ ಕೂಗಾಗಿದೆ. ಈ ಕೂಗಕ್ಕೆ ಯಾವುದೇ ಸರ್ಕಾರ ಸ್ಪಂದಿಸಬೇಕು. ಇರುವ ಸರ್ಕಾರ ಎರಡೂವರೆ ವರ್ಷ ಅವಧಿ ಏನ್ ನಮ್ಮ ಸಿದ್ದರಾಮಯ್ಯನವರು ಆ ಮುಂದಾಳತ್ವದಲ್ಲಿ ಅಹಿಂದ ನಾಯಕರು ತಗೊಂಡು ಹೋಗಿದ್ದಾರೆ. ಅವರು ಆಡಳಿತ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಒಂದು ಸರ್ತಿ ಇವಾಗ ಬದಲಾವಣೆ ಮಾಡ್ಬೇಕಂತ ನಿಮ್ಮಿಂದಾನೇ ಬರ್ತಾ ಇರೋದ್ರಿಂದ ದಯವಿಟ್ಟು ನಿಮ್ಮ ನಿಮ್ಮ ಹಿಂದೆ ನಿಂತ್ಕೊಂಡು ನಿಮ್ಗೋಸ್ಕರ ಹೋರಾಟ ಮಾಡಿದಂಥವ್ರು ಎಷ್ಟೋ ಜನ ಪಕ್ಷದಲ್ಲಿ ದುಡ್ಡಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಈ ಪಕ್ಷದಲ್ಲಿ ಏನು ಬೇರೆ ಬಿಟ್ಕೊಂಡು ಬಂದಿಲ್ಲ, ಅವ್ರು ಬೇರೆ ಬೇರೆ ಜೆ ಡಿ ಎಸ್ ಪಕ್ಷದಿಂದ ಬಂದಿರೋರು. ಅಂತವ್ರಿಗೆಲ್ಲ ಎರಡ್ ಸಾರಿ ಸ್ಥಾನ ಕೊಟ್ಟಿದ್ದೀರಾ ಅಹಿಂದ ನಾಯಕರಿಗೆ. ನಾವು ನಾವು ಅದನ್ನ ಸ್ವಾಗತ ಮಾಡ್ತೀವಿ. ನಮ್ಮ ಜನಾಂಗದ ನಾಯಕರು ಇದೇ ಪಕ್ಷದಲ್ಲಿ ಇಟ್ಕೊಂಡು ಅನೇಕ ವರ್ಷಗಳಿಂದ ಹೋರಾಟ ಮಾಡಿಕೊಂಡು ರಾಜಕೀಯಕ್ಕೋಸ್ಕರ ಜನಾಂಗಕ್ಕೋಸ್ಕರ ಅವರ ಪ್ರಾಣವನ್ನೇ ಪಣ ಇಟ್ಟು ಸರ್ವಿಸ್ ಮಾಡ್ತಾ ಇದಾರಲ್ಲ, ಅಂತವ್ರಿಗೆ ಯಾಕೆ ನೀವು ಒಂದು ಅವಕಾಶ ನೀಡಬಾರ್ದು ಅನ್ನೋದು ಒಂದು ಕೂಗಾಗಿದೆ.
ವಿಶ್ವವೇ ಒಪ್ಪುವಂತ ಸಂವಿಧಾನ ಕೊಟ್ಟಂತ ಸಮುದಾಯ ಒಬ್ಬ ರಾಜ್ಯಭಾರ ಮಾಡೋದಕ್ಕೆ ಒಬ್ಬ ಮುಖ್ಯಮಂತ್ರಿ ಆಗಿರೋ ದಲಿತರು ಯೋಗ್ಯವಾಗಿದೆ.
ಅದನ್ನ ನಾವು ಅದನ್ನೇ ಕೇಳ್ತಾ ಇದ್ದೀವಿ. ಯಾಕೆ ಇವ್ರಿಗೆ ಇನ್ನೂನು ನಾನು ಅದನ್ನೇ ಪ್ರಶ್ನೆ ಪದೇ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲದಕ್ಕೂ ನಾವು ಬೇಕು, ಪ್ರತಿಯೊಂದಕ್ಕೂ ನಾವು ಬೇಕು, ಆದ್ರೆ ರಾಜ್ಯ ಆಳೋದಕ್ಕೆ ನಾವು ಯೋಗ್ಯರಲ್ವಾ? ನಮ್ಮ ಭಾವನೆ ಹೇಳ್ದಂಗೆ. ಯಾಕಂದ್ರೆ ಪ್ರತಿಯೊಂದೂನು ಸ್ವತಂತ್ರಕ್ಕೂ ಎಷ್ಟೋ ಜನ ಬಲಿದಾನಗಳಿಂದ ದೇಶಕ್ಕೆ ಸ್ವತಂತ್ರ ಬಂದಿದೆ. ಇವಾಗೂನು ಅಧಿಕಾರಕ್ಕೋಸ್ಕರ ನಾವು ಹೋರಾಟಗಳು ಮಾಡ್ಬೇಕಾಗಿರೋ ಪರಿಸ್ಥಿತಿ ಅನಿವಾರ್ಯ ಆಗಿದೆ.
ಸಾರ್ವಜನಿಕರೇ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿ ಬಂದರೂ ಕೂಡ ರಾಷ್ಟ್ರೀಯ ಪಕ್ಷಗಳಾಗ್ಬೋದು, ಸ್ಥಳೀಯ ಪ್ರಾದೇಶಿಕ ಪಕ್ಷ ಆಗ್ಬೋದು, ಯಾವುದರಿಂದಲೂ ಕೂಡ ದಲಿತ ಸಮುದಾಯಗಳಿಗೆ ಮನ್ನಣೆ ಸಂಪೂರ್ಣವಾಗಿ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ನಿಲುವೇನು?
ಅದೇ ಹಿರಿಯ ಏನು ರಾಜ್ಯದಲ್ಲಿ ಇನ್ನ ಅನೇಕ ಆ ಪ್ರಜ್ಞಾವಂತ ನಮ್ಮ ಹಿರಿಯ ನಾಯಕರೆಲ್ಲ ರಾಜ್ಯ ನಾಯಕರು ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಅವರು ಏನಾದ್ರೂ ಸಿಕ್ಕಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹೋರಾಟದ ಮುಖಾಂತರನೇ ನಾವು ಇವ್ರಿಗೆ ಒಂದು ಎಚ್ಚರಿಕೆ ಇವಾಗ ಸದ್ಯಕ್ಕೆ ಕೊಡ್ತಾ ಇದ್ದೀವಿ. ನೀಡದೇ ಇದ್ದ ಪಕ್ಷದಲ್ಲಿ ನಾವು ಏನ್ ಮಾಡ್ಬೇಕನ್ನೋ ರಾಜ್ಯ ನಾಯಕರುಗಳ ಆದೇಶಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಏನ್ ಆದೇಶ ಕೊಡ್ತಾರೋ ಅದನ್ನು ನಾವು ಪಾಲನೆ ಮಾಡ್ತೀವಿ ಈ ಕಡೆಯಿಂದ.
ರಾಜ್ಯದಲ್ಲಿ ಬಹುಸಂಖ್ಯಾತ ದಲಿತರು ಮುಂದಿನ ದಿನಗಳಲ್ಲಿ ಅವ್ರಿಗೆ ಅವಕಾಶ ಸಿಗದೆ ಹೋದ್ರೆ ರಾಜಕೀಯ ಪಕ್ಷವಾಗಿ ಏನು ಹುಟ್ಟಾಕುವಂತ ದಿನಗಳು ಬರ್ಬೋದಾ?
ನೂರಕ್ಕೆ ಅದನ್ನ ಅದಕ್ಕೆ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇದೆ.
ತೀರ್ಮಾನ ಮಾಡ್ತಾರೆ.
ಯಾಕಂದ್ರೆ ನಮ್ಮಲ್ಲೇ ಈ ರಾಜಕೀಯ ನಾಯಕರು ಏನಿದ್ದಾರೆ, ನಾವು ಒಂದಾಗೋ ಟೈಮ್ಗೆ ನಮ್ಮಲ್ಲೇ ನಮ್ಮಲ್ಲೇ ಬಿರುಕು ಬಿಡುವ ಕೆಲಸ ಮಾಡ್ತಾರೆ. ನಮ್ಮಲ್ಲೇ ಸ್ವಲ್ಪ ಏನೋ ಒಂದು ಅವರು ಎಸ್ ಸಿ ಅಲ್ಲಿ ಇಂತ ಇನ್ನೊಂದು ಮತ್ತೊಂದು ಈಗ ನಾವು ನಾವಿದ್ದೀವಿ, ನಮ್ಮಲ್ಲೇ ಯಾರೋ ಪಂಗಡ ಇದೆ, ಏ ನೀನ್ ಬಾಪ ವಿಜಯ್ ಅಂತ ಆತನ್ ಕರ್ಕೊಂಡು ಹೋಗ್ಬಿಡೋದು, ಏ ಆತನ್ ಸರಿ ಇಲ್ಲ ಬಾಪ ಅಂತ ಆತನ್ ಕರ್ಕೊಂಡು ಹೋಗ್ಬಿಡೋದು, ಇಲ್ಲ ನನ್ನನ್ನು ಕರ್ಕೊಂಡು ಹೋಗ್ಬಿಟ್ಟು ನಮ್ಮಲ್ಲಿ ನಮ್ಮಲ್ಲೇ ಆ ಭೇದ ಭಾವ ಮಾಡಿ ನಮಗೆ ನಮ್ಗೆ ಎಸ್ ಏನು ದಲಿತರು ಅಂತ ನಾವ್ ಹೇಳ್ಕೊಂತೀವೋ ಯಾವುದೋ ಒಂದು ಟೈಮಲ್ಲಿ ಒಗ್ಗಟ್ಟಾಗಕ್ಕೆ ಪ್ರಯತ್ನ ಮಾಡ್ತೀವಿ. ಆದ್ರೆ ರಾಜಕೀಯ ನಾಯಕರು ಅವ್ರ ಪ್ರಭಾವದಿಂದ ಯಾರನ್ನೋ ಒಬ್ಬರನ್ನ ಕಟ್ ಮಾಡಿ ನಮ್ಮನ್ನ ನಮ್ಮನ್ನ ಒಡೆದು ಅವ್ರ ಆಳುವ ನೀತಿ ಮಾಡ್ತಾ ಇದ್ದಾರೆ. ಇದು ಬ್ರಿಟಿಷ್ ಕಾಲದವ್ರು ಮಾಡ್ತಾ ಇದ್ರು, ಅದನ್ನ ಇವಾಗ ರಾಜ್ಯ ನಾಯ ರಾಜಕೀಯ ನಾಯಕದವರು ಅದನ್ನ ವಾರಸತ್ವವಾಗಿ ತಗೊಂಡು ನಮ್ಮನ್ನು ತುಳಿತಾ ಇದ್ದಾರೆ. ಎಷ್ಟೇ ತುಳಿಲಿ ಯಾವತ್ತೋ ಒಂದಿನ ಎದ್ದೇಳೋ ಪ್ರಯತ್ನ ಮಾಡ್ತೀವಿ. ನಾವ್ ಎದ್ದೇಳ್ದಾಗ ಅವರಂತೂ ಇರಲ್ಲ ಅಂತ ಕೇಳಕ್ ಇಷ್ಟಪಡ್ತೀವಿ.
ಒಟ್ಟಾರೆಯಾಗಿ ಪ್ರಸ್ತುತ ಇರುವಂತಹ ರಾಜಕೀಯ ಆ, ಸರ್ಕಾರ, ರಾಜ್ಯ ಸರ್ಕಾರ ಏನು ಆ ಸರ್ಕಾರಕ್ಕೆ ಕೊಡುವ ಕೊನೆಯ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ನೀವು ಐದು ವರ್ಷ ಕಂಟಿನ್ಯೂ ಮಾಡಂಗಿದ್ರೆ ಅಹಿಂದ ನಾಯಕರನ್ನ ನಮ್ಮ ಅಭ್ಯಂತರ ಇಲ್ಲ, ಅವರು ದಲಿತ ನಾಯಕರೇ. ಅದಿಲ್ಲ ಅಂದ್ರೆ ನಾವ್ ಹೇಳ್ತಾ ಇದೀವಲ್ಲ, ನಾವು ಏನು ಎಸ್ ಸಿ ಎಸ್ ಟಿ ಅಲ್ಲಿ ಈಗ ಲೆಫ್ಟ್ ಅಲ್ಲಿ ಕೆ ಎಚ್ ಮುನಿಯಪ್ಪ ಅವರಿದ್ದಾರೆ, ಎಸ್ ಟಿ ಅಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಅಂಬೇಡ್ಕರ್ ಅಪ್ಪಟ ಅಂಬ ಅಂಬೇಡ್ಕರ್ ವಾದಿ ಅವರು. ಅದೇ ರೀತಿ ಅಂಬೇಡ್ಕರ್ ವಾದಿ ಅಂತ ನಮ್ಮ ಹಿರಿಯ ನಾಯಕರಂತ ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಮಹದೇವಪ್ಪ ಆಗಿರ್ಬೋದು, ಪರಮೇಶ್ವರ್ಜಿ ಆಗಿರ್ಬೋದು, ಇನ್ನ ಇವರೆಲ್ಲ ಇದ್ದಾರೆ. ಯಾರಿಗೆ ಅವ್ರು ಕೊಡ್ಲಿ, ನಮ್ಗೆ ಇವ್ರಿಗೆ ಕೊಡಿ ಅಂತ ಹೇಳಲ್ಲ. ನಮ್ಮ ದಲಿತ ಸಮುದಾಯದಲ್ಲಿ ಯಾರಿಗೆ ಕೊಟ್ರು ನಾವೆಲ್ಲ ಸ್ವಾಗತಾರ್ಹ ಅಷ್ಟೇ ಅಲ್ಲ.